Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತಿನ ರೀಡಿಂಗ್ ಬಂದುಬಿಟ್ಟು ಯಾರು ನೋಡಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಅವ್ರು ಮಾತ್ರ ಈ ರೀಡಿಂಗ್ ನೋಡಿ. ಸೊ ಫಸ್ಟ್ ಆಫ್ ಆಲ್ ನೀವು ರಿಲೇಷನ್ಶಿಪ್ಪಲ್ಲಿ ಇರಬೇಕು, ಇನ್ನೂ ನಿಮ್ಮ ಮದುವೆ ಆಗಿರಬಾರ್ದು. ಓಕೆ, ಸೊ ಆ ಥರ ವ್ಯಕ್ತಿಗಳು ಮಾತ್ರ ಈ ರೀಡಿಂಗ್ ನೋಡಿ. ಯಾಕಂದರೆ ಇಲ್ಲಿ ರೀಡಿಂಗ್ ಟಾಪಿಕ್ ಇರೋದೇ ಏನಪ್ಪ ಅಂದರೆ, ನೀವು ಯಾವ ಪರ್ಸನ್ ಜೊತೆ ಈಗ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಥವಾ ಥಿಂಕ್ ಮಾಡ್ತಿದ್ದೀರಾ, ಡೇಟ್ ಮಾಡ್ತಿದ್ದೀರಾ, ಆ ವ್ಯಕ್ತಿ ನನ್ನ ಮದುವೆ ಆಗ್ತಾರಾ ಅಥವಾ ನಿಜವಾಗ್ಲೂ ನನ್ನ ಜೊತೆ ಮದುವೆ ಆಗಬೇಕು ಅಂತಿದ್ದಾರಾ ಅಥವಾ ಟೈಮ್ ಪಾಸ್ ಮಾಡ್ತಿದ್ದಾರಾ ಅಂತ ತುಂಬ ಕ್ವಶನ್ಸ್ ಇರುತ್ತೆ ನಾರ್ಮಲಿ. ಹಾಗಾಗಿ ಅದೇ ಟಾಪಿಕ್ನ ತೊಗೊಂಡು ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಸೊ ಈ ಒಂದು ರೀಡಿಂಗ್ ಆ್ಯಂಡ್ ಇಲ್ಲಿ ಜಸ್ಟ್ ಒನ್ ಸೈಡೆಡ್, ನೀವು ಮಾತ್ರ ಇಷ್ಟಪಡ್ತಿದ್ದೀರಾ ಆ ಥರ ಸಿಚುವೇಶನ್ ಇರಬಾರ್ದು. ಆ ವ್ಯಕ್ತಿನೂ ನಿಮ್ಮನ್ನು ಇಷ್ಟಪಡ್ತಿರ್ಬೋದು ಅಥವಾ ನೀವು ರಿಲೇಷನ್ಶಿಪ್ಪಲ್ಲಿ ಇರಬೇಕು ಕರೆಂಟ್ಲಿ. Because ತುಂಬ ಟೈಮ್ ಹತ್ತತ್ತು ವರ್ಷ ಐದೈದು ವರ್ಷ ರಿಲೇಷನ್ಶಿಪ್ಪಲ್ಲಿ ಇದ್ದು ಸಹ ಕೆಲವೊಬ್ರು ಮದುವೆ ಆಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಈ ಒಂದು ರೀಡಿಂಗ್ ನಾನು ಮಾಡ್ತಾ ಇದ್ದೀನಿ. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮ್ಮ ಜೊತೆ ರೆಸೊನೇಟ್ ಆಗಬಹುದು ಅಥವಾ ಆಗದೇ ಇರ್ಬೋದು. So please take what resonate ಅಂತ ಹೇಳ್ತೀನಿ. ಆ್ಯಂಡ್ ಆಪ್ಷನಲ್ಲಿ ನಾನು ಇಲ್ಲಿ ನಿಮಗೆ ಎರಡು ಕ್ರಿಸ್ಟಲ್ಸ್ ಇಟ್ಟಿದ್ದೀನಿ. This is black, okay, this is pink ಅಂತ ತಗೊಳ್ಳಿ. ಸೊ ನಿಮಗೆ ಯಾವ ಕ್ರಿಸ್ಟಲ್ ಅಟ್ರ್ಯಾಕ್ಟ್ ಆಗ್ತಿದೆ ಆ ಕ್ರಿಸ್ಟಲ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Okay, black crystal and pink crystal ಇದೆ. ಸೊ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆ ಆ ಕ್ರಿಸ್ಟಲ್ನ ಚೂಸ್ ಮಾಡಿ, ಆ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡಿ. ಆ್ಯಂಡ್ ನೀವು ಈ ರೀಡಿಂಗ್ನ ನೋಡಬಹುದು. ಆನ್ಸರ್ ಏನಿದೆ ಅಂತ ಹೇಳ್ತೀನಿ. ಪೈಲ್ ಟು ಆಮೇಲೆ ನೋಡೋಣ. First pile one. Okay, so ಯಾವ ವ್ಯಕ್ತಿ ಬಗ್ಗೆ ನೀವು ಥಿಂಕ್ ಮಾಡ್ತಿದ್ದೀರಾ, ಅವರು ಏನು ಥಿಂಕ್ ಮಾಡ್ತಿದ್ದಾರೆ, ನಿಜವಾಗ್ಲೂ ನಿಮ್ಮ ಜೊತೆ ಮದುವೆ ಆಗ್ಬೇಕಂತಿದ್ದಾರಾ ಅಥವಾ ಏನು ಅಂತ ನೋಡೋಣ. ಸೊ ಕಾರ್ಡ್ ಶಫಲ್ ಮಾಡಿದಾಗ ನನಗೆ ಸಿಕ್ಕಿರೋದು first seven of cups and six of cups. Okay, so first of all cups card ಬರ್ತಿರೋದ್ರಿಂದ ಇಲ್ಲಿ both this is definitely it can be a soulmate connection ಅಂತ ಹೇಳ್ತೀನಿ. ಸೊ I think ಈ ಪರ್ಸನ್ ನಿಮ್ಮ ಜೊತೆ ಡೆಫಿನೆಟ್ಲಿ ನಿಮ್ಮ ಒಂದೇನೋ ಅವ್ರ ಮೈಂಡಲ್ಲಿ ಡೆಫಿನೆಟ್ಲಿ ನಿಮ್ಮನ್ನು ಅವ್ರು ಸೇವ್ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಈ ಪರ್ಸನ್ ಬೇರೆಯವ್ರಿಗೂ ನೋಡ್ತಾ ಇದ್ದಾರೆ ಅಂತ ಹೇಳ್ತೀನಿ. Please take this reading very openly because seven of cups ಜೊತೆ ಸಿಕ್ಸ್ ಆಫ್ ಕಪ್ಸ್ ನನಗೆ ಸಿಗ್ತಾ ಇದೆ. ಹಾಗಾಗಿ okay, first of all yes ಅಂತ ಹೇಳ್ತೀನಿ. Answer is yes. ಈ ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಿದ್ದಾರೆ, ಮದುವೆ ಆಗಬೇಕು ಅಂತಲೂ ಇದ್ದಾರೆ. Maybe this is kind of ಕೆಲವೊಬ್ರಿಗೆ ಮಾತ್ರ ಇದೊಂದು ಆನ್ಲೈನ್ ಡೇಟಿಂಗ್ ಆಗಿರ್ಬೋದು, ಅಥವಾ ನೀವೆಲ್ಲೋ ಒಂದು ಕಡೆ ಕೆಲಸ ಮಾಡ್ತಿದ್ದೀರಾ ಆ್ಯಂಡ್ ತುಂಬ ಜನ ಅಲ್ಲಿದ್ದಾರೆ, ಅಲ್ಲಿ ನೀವು ಯಾರಿಗಾದ್ರು ಇಷ್ಟಪಟ್ಟಿರ್ಬೋದು. ಇನ್ನು ಕೆಲವೊಬ್ಬರಿಗೆ ನಿಮ್ಮ ಫಾರ್ ರಿಲೇಷನ್ಶಿಪ್ ತುಂಬ ಫಾರಿಂದ, ತುಂಬ ದೂರದಿಂದ ಇರುವಂಥ ರಿಲೇಟಿವ್ ಆಗಿರ್ಬೋದು ಅಂತಲೂ ಕಾಣಿಸ್ತಾ ಇದೆ. It can be any situation, but definitely yes, ಈ ವ್ಯಕ್ತಿ ನಿಮ್ಮ ಜೊತೆ ಮದುವೆ ಆಗಬೇಕು ಅಂತ ಥಿಂಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವ್ ಇವರು ಆಲ್ರೆಡಿ ತುಂಬ ಆಪ್ಷನ್ಸು ಇದ್ದಾವೆ. ಮ್ಯಾಮ್, ಆಪ್ಷನ್ಸ್ ಇದ್ದಾವೆ ಅಂತಿದ್ದೀರಾ, ಮತ್ತು ಮದುವೆ ಏನು? ಡೆಫಿನೆಟ್ಲಿ ಈ ವ್ಯಕ್ತಿಗೆ ಇನ್ನೂ ಬೇರೆ ಪ್ರಪೋಸಲ್ಸ್ ಬರ್ತಿದೆ ಅಂತ ಹೇಳ್ಬಹುದು, ಅಥವಾ ಇವ್ರ ಹಿಂದೆ ಇನ್ನೂ ಸುಮಾರು ಜನ ಬಿದ್ದಿರ್ಬೋದು ಅಂತಲೂ ಕಾಣಿಸ್ತಾ ಇದೆ. ಸೊ ಕೈಂಡ್ ಆಫ್ ಸ್ಟಫ್ಸ್ ಇವ್ರು ಅದಕ್ಕೆ ಕನ್ಫ್ಯೂಸ್ಡ್ ಇದ್ದಾರೆ, ಯಾರನ್ನ ಚೂಸ್ ಮಾಡಲಿ. Because life partner ಅನ್ನೋದು ತುಂಬ Very important, very big decision in life ಅಂತ ಹೇಳ್ತೀನಿ. ಯಾಕಂದರೆ ನಿಮ್ಮ ಕರಿಯರ್ ಆಗಿರಲಿ ಅಥವಾ ನಿಮ್ಮ ಲೈಫಲ್ಲಿ ಬೇರೆ ಯಾವುದೇ ಪಾತಲ್ಲಿ ನೀವು ಸ್ವಲ್ಪ ಡೌನ್ ಬಂದರೂ ನೀವು ಮತ್ತೆ ಎದ್ದೇಳಬಹುದು, ಮತ್ತೆ ನೀವು ಏನೋ ಈಸಿಯಾಗಿ ಇಮಿಡಿಯೇಟಾಗಿಯೂ ನೀವು ಸ್ಟ್ಯಾಂಡ್ ಮಾಡಬಹುದು. ಬಟ್ ಈ ಒಂದು ಮ್ಯಾರೇಜ್ ಅಂತ ಬಂದರೆ if something goes wrong, even ಎಷ್ಟೇ ನೀವು ಟ್ರೈ ಮಾಡಿ ಸ್ಟಿಲ್ ಆಗ್ತಾ ಇಲ್ಲ ಅಂತಿದ್ರೆ ಅಲ್ಲಿ ತುಂಬ ಮುರಿದು ಹೋಗೋ ಚಾನ್ಸಸ್ ಇರುತ್ತೆ, ತುಂಬ ಟೈಮ್ ತೊಗೊಳುತ್ತೆ ಹೀಲ್ ಆಗೋಕ್ಕೆ. ನೋಡ್ತೀರಾ ನೀವು ನಾರ್ಮಲಿ ಒಂದು ಬ್ರೇಕಪ್ ಆದ್ರೇ ಜನ ಎಷ್ಟು ಟೈಮ್ ತೊಗೋತಾರೆ, ಕೆಲವೊಬ್ಬರು ಲೈಫೇ ಬಿಟ್ಬಿಡ್ತಾರೆ. ಸೊ ಮ್ಯಾರೇಜ್ ಆಗಿ ಈ ಥರ ಎಲ್ಲ ಆಗುತ್ತೆ ಅಂದರೆ definitely it's a very very big thing. So ಅದಕ್ಕೆ ಈ ಪರ್ಸನ್ ತುಂಬ ಸ್ವಲ್ಪ ಟೈಮ್ ತೊಗೋತಿದ್ದಾರೆ. ಆ್ಯಂಡ್ don't worry, ಈ ವ್ಯಕ್ತಿ ನಿಮ್ಮನ್ನು ಹಾನೆಸ್ಟಾಗಿ ಇಷ್ಟಪಡ್ತಿದ್ದಾರೆ ಅಂತ ಬರ್ತಾ ಇದೆ. ಸೊ ಮೇ ಬಿ ಇವ್ರ ಹತ್ರ ತುಂಬ options, fantasy energy like kind of ಇವರಿಗೆ ತುಂಬ ಇವರೇ ಒಂದು ಬೇರೆ ಲೋಕದಲ್ಲಿದ್ದಾರೆ, ಲೈಕ್ ಯಾರನ್ನ ಚೂಸ್ ಮಾಡೋದು, ಲೈಫ್ ಯಾರ ಜೊತೆ ಚೆನ್ನಾಗಿರುತ್ತೆ, ಹಾಗೆ ಹೀಗೆ ಇವ್ರಿಗೆ ಸ್ವಲ್ಪ ಡೆಫಿನೆಟ್ಲಿ ಥಾಟ್ಸ್ ಇದ್ದಾವೆ. ಬಟ್ ನೀವಿದ್ದೀರಾ, ನೀವು ಅವ್ರ ಮೈಂಡಲ್ಲಿ ಇದ್ದೀರಾ ಆ್ಯಂಡ್ ನಿಮ್ಮ ಜೊತೆನೇ ಆಗಬೇಕು ಅಂತಲೂ ಇವರೆಲ್ಲೋ ಒಂದು ಕಡೆ ಒಂದು ಹೇಳ್ತಾರಲ್ವ, ಅವ್ರ ಒಂದು ಗಟ್ ಫೀಲಿಂಗ್ ಏನಂತ ಅದು ಇದೆ ಅವರಿಗೆ. ಬಟ್ ಏನಂದರೆ ಫ್ಯಾಮ್ಲಿಯಲ್ಲಿ ಮಾತಾಡಿ ಒಪ್ಸೋಕೆ it we it all will take time. ಇನ್ನು ಸಿಕ್ಸ್ ಟು ಸೆವೆನ್ ಮಂತ್ಸ್ ನೀವು ಈ ಪರ್ಸನಿಗೆ ಕೊಡಬಹುದು. ಆ್ಯಂಡ್ ಇಷ್ಟರಲ್ಲೇ ಡೆಫಿನೆಟ್ಲಿ ಈ ವ್ಯಕ್ತಿ ನಿಮ್ಮ ಹತ್ರ ಮತ್ತೆ ಬರ್ತಾರೆ and they will definitely ask you for marriage ಅಂತ ಕಾಣಿಸ್ತಾ ಇದೆ. So it's a very positive cards only. ನಾನು ಏನು ಹೇಳಿದ್ದೀನಿ ಅದನ್ನು ತುಂಬ ಓವರ್ ಥಿಂಕ್ ಮಾಡಬೇಡಿ, ಲೈಕ್ ಬೇರೆ ಇದ್ದಾರಂತೆ ಅಂತ. ಇನ್ ಕೇಸ್ ಅವ್ರ ಮೈಂಡಲ್ಲಿ ಆ ಥರ ಯಾರೂ ಇಲ್ಲ, ನ ನನ್ನನ್ನೇ ಇಷ್ಟಪಡ್ತಿದ್ದಾರೆ, ನಮ್ಮ ಮದುವೆ ಫಿಕ್ಸ್ ಆಗಿದೆ ಅಂತ ಇದ್ದರೆ ಈ ರೀಡಿಂಗ್ ನಿಮ್ಗೆ ಆ್ಯಕ್ಚುಲಿ ಅಲ್ಲ. ಯಾಕಂದರೆ ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೀನಿ, it this is not for those who is already married ಅಥವಾ ಮದುವೆ ಆಗ್ತಿದೆ, ಸೆಟ್ ಆಗಿಬಿಟ್ಟಿದೆ ಅನ್ನೋರ್ಗಲ್ಲ ಈ ರೀಡಿಂಗು. ಇನ್ನೂ ಮದುವೆ ಆಗಿಲ್ಲ ಆ್ಯಂಡ್ ಆ ವ್ಯಕ್ತಿ ಆ ವ್ಯಕ್ತಿ ಜೊತೆ ನಿಮಗೆ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ ಆ್ಯಂಡ್ ನಿಮಗೆ ಡೌಟ್ ಇದೆ, ಅವ್ರು ಡೆಫಿನೆಟ್ಲಿ ಮದುವೆ ಆಗ್ತಾರಾ ಇಲ್ಲ ನನ್ನ ಜೊತೆ, ಆ ಥರ ಒಂದು ಸಿಚುವೇಷನಲ್ಲಿ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗೋ ಚಾನ್ಸ್ ಇರುತ್ತೆ. So I hope this was helpful for many. Thank you and see in the next video guys. So ನಾವು ಪೈಲ್ ಟು ಪಿಂಕ್ ಕ್ರಿಸ್ಟಲ್ನ ಯಾರು ಚೂಸ್ ಮಾಡಿದ್ರಿ, ಈಗ ನಿಮ್ಮ ರೀಡಿಂಗ್ ಮಾಡೋಣ, ನೋಡೋಣ ನಿಮಗೆ ಏನು ಆನ್ಸರ್ ಬರ್ತಿದೆ ಅಂತ. ಸೊ ಕಾರ್ಡ್ ಶಫಲ್ ಮಾಡೋ ಟೈಮಲ್ಲಿ ನನಗೆ ಫಸ್ಟ್ ಕಾರ್ಡ್ ಸಿಕ್ಕಿರೋದು High Priestess, second Seven of Pentacles. Okay, so guys ಇಲ್ಲಿ ಎರಡು ಸಿಚುವೇಶನ್ಸ್ ಕಾಣಿಸ್ತಾ ಇದೆ. Again may be pile two ಅಲ್ಲಿ ಯಾರ್ಯಾರು ಚೂಸ್ ಮಾಡಿದ್ದೀರಾ, ನೀವು ಆಲ್ರೆಡಿ ಮ್ಯಾರಿಡ್ ಇದ್ದೀರಾ ಆ್ಯಂಡ್ ಬೇರೆ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಅಥವಾ ನೀವು ಡಿವೋರ್ಸ್ಡ್ ಆಗಿದ್ದೆ, ನಿಮಗೆ ನೀವು ವಿಡೋ ಇದ್ದೀರಾ ಅಥವಾ ಸಿಂಗಲ್ ಇದ್ದೀರಾ ಬಟ್ ಮದುವೆ ಆಗಿತ್ತು ಮುಂಚೆ, this could be a second marriage. Not for everyone but few people energy ನನಗಿಲ್ಲಿ ಸಿಗ್ತಾ ಇದೆ ಆ ಥರನೇ. ಸೊ ಆ ಥರ ಏನಾದರೂ ಇದ್ದರೆ ಅಥವಾ ಇನ್ನೂ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಂದರೂ ಈ ವ್ಯಕ್ತಿ definitely dealing with two things ಅಥವಾ ಟೂ ಪೀಪಲ್ ಅಂತಲೇ ಹೇಳ್ಬೋದು ನಾನು. ಓಕೆ, ಇವ್ರ ಲೈಫಲ್ಲಿ ಆಲ್ರೆಡಿ ಅದಕ್ಕೆ ಹೇಳಿದೆ ನಾನು, ಆ ವ್ಯಕ್ತಿನೂ ಆಲ್ರೆಡಿ ಮ್ಯಾರಿಡ್ ಇದ್ದಾರೆ ಅಂದರೆ ಅವ್ರಿಗೆ ಅವ್ರ ಫ್ಯಾಮಿಲಿ, ಅವ್ರ ಬಿಸ್ನೆಸ್ ಅದೆಲ್ಲ ಅಂತ ಇರುತ್ತೆ. ಆ್ಯಂಡ್ ನೀವು ಅವ್ರಿಗೆ ಆ್ಯಕ್ಚುಲಿ ಥರ್ಡ್ ಪಾರ್ಟಿ ಥರ ಈಗ ಅಲ್ವಾ. ಸೊ ಎಲ್ಲೋ ಒಂದು ಕಡೆ ನನಗೆ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಮದುವೆ ಆಗಬೇಕು ಅಂತ ಇದ್ದಾರೆ, ಬಟ್ not publicly. Public ಆಗಿ ನಿಮ್ಮನ್ನು ಅವರು ಒಂದು ವೈಫ್ ಅಥವಾ ಹಸ್ಬೆಂಡ್ ಅನ್ನೋ ಒಂದು ಇದು ಕೊಡಲ್ಲ ಅವ್ರು ನಿಮಗೆ. ಸೀಕ್ರೆಟ್ ಆಗಿ, ವೆರಿ ಸೀಕ್ರೆಟ್, ಓನ್ಲಿ ನಿಮಗೆ ಅಥವಾ ಅವರಿಗೆ, ಅಥವಾ ಎಲ್ಲಿ ಮದುವೆ ಆಗಿರ್ತೀರ ಪಂಡಿತ್ಗೆ ಅಷ್ಟೇ ಮಾತ್ರ ಗೊತ್ತಿರಬೇಕು. ಅಥವಾ ಪಂಡಿತು ಇಲ್ಲ ಇಲ್ಲಿ ಕೆಲವೊಬ್ಬರಿಗೆ ವೆರಿ ಸಿಂಪಲ್ ಮ್ಯಾರೇಜ್, ಲೈಕ್ ಇವಾಗ ನೀವು ಚರ್ಚಲ್ಲಿ ಮದುವೆ ಆಗ್ತಿದ್ದೀರಾ ಅಂದರೆ ಜಸ್ಟ್ ಅಲ್ಲಿ ಹೋಗಿ ಮಾಡೋದು, ಅಥವಾ what any kind of marriage ನೀವಿಬ್ಬರೇ ಮಾಡ್ಕೊಡ್ತಿರೋದು ಇದು ನಿಮ್ಮ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ, ದ್ಯಾಟ್ ನಮ್ಮ ಮದುವೆ ಆಗ್ತಿದೆ ಅಂತ ಆ ಥರ ಕಾಣಿಸ್ತಾ ಇದೆ. ಆ್ಯಂಡ್ ಇವ್ರು ಆ್ಯಕ್ಚುಲಿ ನಿಮ್ಮನ್ನು ಬಿಡೋಕ್ಕೂ ರೆಡಿ ಇಲ್ಲ ಅಂತ ಕಾಣಿಸ್ತಿದೆ. ಆ್ಯಂಡ್ ನಾರ್ಮಲಿ ಏನಾಗುತ್ತೆ ಗೈಸ್, ನನ್ನ ಪ್ರಕಾರ ಮದುವೆ ಅಂದರೆ ನೀವು ಪಬ್ಲಿಕ್ ಆಗಿ, ಅಂದರೆ ನಾಲ್ಕು ಜನ ಮುಂದೆ ನೀವು ಓಡಾಡ್ತಿದ್ದೀರಾ ಅಂದರೆ ನಿಮ್ಮ ಮ್ಯಾರಿಡ್, ನೀವು ಏನು ಮದುವೆ ಆಗಿ ಒಂದು ಕಪಲ್ ಥರ ಇರಬೇಕು ಹೊರತು ಆಚೆ ಒಂಥರ ನಿಮ್ಮ ಮನೆ ಒಳಗಡೆ ಒಂಥರ ಇರೋದಲ್ಲ. ಓಕೆ, ಸೊ that is <laughs> ತುಂಬ ಜನ ಹಾಗೆ ಆಲ್ರೆಡಿ ಇದ್ದಾರೆ, I know that, but still I suggest you, ಒಂದು ಫ್ರೀ ಲೈಫ್ ಸಿಗೋದು ನಿಮಗೆ, ಸೆಕ್ಯೂರ್ ಲೈಫ್ ಸಿಗೋದು ನಿಮಗೆ when you are. ಅದಕ್ಕೆ ತಾನೇ ತುಂಬ ಲೇಡೀಸ್ ಹೇಳ್ತಾರೆ, ಲೈಕ್ ಮದುವೆ ಆದಮೇಲೆ ತಾಳಿನವ್ರು ಹೇಳ್ತಾರೆ ಅದೊಂದು ಲೈಸೆನ್ಸ್ ಇದ್ದಂಗೆ ನಮ್ಗೆ ಇರುತ್ತೆ ಓಡಾಡೋಕೆ ಅಂತ, right? So something like that. So ಆ ಲೈಸೆನ್ಸ್ ನಿಮಗೆ ಇಲ್ಲಿ ಪಬ್ಲಿಕ್ ಆಗಿ ಸಿಗಲ್ಲ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಈ ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನು ಪಡ್ಕೋಬೇಕು, ನಿಮ್ಮನ್ನು ಅವ್ರ ಲೈಫಲ್ಲಿ ಇಟ್ಕೋಬೇಕು ಅಂತ ಇದ್ದಾರೆ. ಬಟ್ ಅವ್ರಿಗೆ ಅವ್ರದ್ದೇ ಆದಂತಹ ಪರ್ಸ್ನಲ್ ಥಿಂಗ್ಸ್ ಇರೋದ್ರಿಂದ they are not ready ಅಂತ ಬರ್ತಾ ಇದೆ. And also financially may be ಅವ್ರಿಗೆ ನೀವು ತುಂಬ ಹೆಲ್ಪ್ಫುಲ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಅವ್ರು ತುಂಬ ಅದಕ್ಕೆ ಏನಂತಾರೆ, ತುಂಬ ಗ್ರೇಟ್ಫುಲ್ ಇದ್ದಾರೆ ನಿಮ್ಮನ್ನು, ನೀವು ಅವ್ರ ಲೈಫಲ್ಲಿ ಇದ್ದೀರಾ ಅಂತ. ನಿಮ್ಮ ಬಗ್ಗೆ ತುಂಬ ಪಾಸಿಟಿವ್ ಥಿಂಕಿಂಗ್ ಇದೆ ಇವರಿಗೆ. ಬಟ್ ಏನಂದರೆ ಅವ್ರಿಗೆ ಇನ್ನೊಂದು ಭಯನೂ ಇದೆ, ಎಲ್ಲಿ ನನ್ನನ್ನು ಬಿಟ್ಬಿಡ್ತಾರೋ, because you are in the path, you are in the place ನಾವು, ಲೈಕ್ ಈ ವ್ಯಕ್ತಿನ ಬಿಡೋ ಅಷ್ಟು ರೆಡಿ ಇದ್ದೀರಾ ನೀವು ಅಂತ ಕಾಣಿಸ್ತಿದೆ. ಇವಾಗ ಈ ರೀಡಿಂಗ್ ನೋಡ್ತಿರೋದು ಅದಕ್ಕೆ ನೋಡೋಣ, ಈ ರೀಡಿಂಗಲ್ಲಿ ಏನಾದರೂ ನೋ ಅಂತ ಬಂದರೆ I will move on ಅಂತಲೂ ಕೆಲವೊಬ್ರು ಡಿಸಿಷನ್ ತೊಗೊಂಡಿದ್ದೀರಾ. ಬಟ್ ಈ ರೀಡಿಂಗ್ ಹೇಗಿದೆ ಅಂದರೆ ನಿಮ್ಮ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ. ಲೈಕ್ if you are ನಾವು ಅದೇ ಹೇಳಿದ್ನಲ್ವ, ನೀವು ಆಲ್ರೆಡಿ ಮ್ಯಾರಿಡ್ ಆಗಿ ಏನೋ ಪ್ರಾಬ್ಲಮಿಂದ ಸಪ್ರೇಟ್ ಆಗಿದ್ರಿ ಆ್ಯಂಡ್ ನಿಮ್ಮ ಕರೆಂಟ್ ಪರ್ಸನ್ ಯಾರ ಬಗ್ಗೆ ನೋಡ್ತಿದ್ದೀರಾ ಅವರು ಮ್ಯಾರಿಡ್ ಇದ್ದಾರೆ ಅಂದರೆ ನನ್ನ ಸಜೆಷನ್ ಇರುತ್ತೆ, please move on, don't waste your time here. Because ಇಲ್ಲಿ ನೀವು ಅವ್ರ ಫ್ಯಾಮ್ಲಿ ಅಥವಾ ಬೇರೆ ಥರ ನಿಮ್ಮ ಕರ್ಮ ಇಲ್ಲಿ ನೀವು ಕ್ರಿಯೇಟ್ ಮಾಡ್ತಿದ್ದೀರಾ, which is definitely not good. So I think ಇಲ್ಲಿ ನೀವೇನಾದರೂ ಈ ಥರ ವ್ಯಕ್ತಿ, ಈ ಥರ ಪರ್ಸನ್ ಜೊತೆ ನೀವು ಇದ್ದೀರಾ ಅಂದರೆ it's better for you to move on ಅಂತ ಹೇಳ್ತೀನಿ. ಇನ್ನು ಮದುವೆ ಯಾರ್ದು ಯಾವುದೇ ರೀತಿ ಆಗಿಲ್ಲ ಮ್ಯಾಮ್, ಬಟ್ ಪ್ರಾಬ್ಲಮ್ ನಡೀತಿದೆ ಅಂತ ಇದ್ದರೆ ಡೆಫಿನೆಟ್ಲಿ ಇಲ್ಲಿನೂ ಒಂದು ಸಜೆಷನ್ ಇದೆ. ಈ ವ್ಯಕ್ತಿ ಮೇ ಬಿ ಬೇರೆಯವ್ರಿಗೂ ಡೇಟ್ ಮಾಡ್ತಿರ್ಬೋದು, ಅಥವಾ ಈ ವ್ಯಕ್ತಿ ಲೈಫಲ್ಲಿ ಆಲ್ರೆಡಿ ಇನ್ನೊಬ್ರು ಇದ್ದಾರೆ, ಮೇ ಬಿ ಇವ್ರ ಮದುವೆ ಆಗಿಲ್ಲ ಬಟ್ ಸ್ಟಿಲ್ ಬೇರೆಯವ್ರನ್ನೂ ಇವರು ಇಷ್ಟಪಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಇನ್ನೂ ಕರಿಯರ್ ಅಷ್ಟು ಇವ್ರದ್ದು ಗ್ರೋತ್ ಆಗಿಲ್ಲ, ಆ ಒಂದು ರೀಸನ್ನಿಂದ ಈ ವ್ಯಕ್ತಿ ನಿಮ್ಮನ್ನು ಕಮಿಟ್ಮೆಂಟ್ ನಿಮಗೆ ಇನ್ನೂ ಕೊಡ್ತಾ ಇಲ್ಲ ಅಂತ ಕಾಣಿಸ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಒಂದು ಪ್ಲೇ ಬಾಯ್ ಎನರ್ಜಿಯೂ ಸಿಗ್ತಾ ಇದೆ ಫಾರ್ ಅನ್ಮ್ಯಾರಿಡ್ ಪೀಪಲ್, ಲೈಕ್ ಇನ್ನು ಮದುವೆನೇ ಆಗಿಲ್ಲ, ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅನ್ನೋರಿಗೆ. ಅದಕ್ಕೆ ಥಿಂಕ್ ಮಾಡಿ ಈ ಥರ ವ್ಯಕ್ತಿ ಜೊತೆ ಇರಬೇಕಾ ಅಂತ. ಸೊ I think It's better for you to understand and move on ಅಂತಲೇ ಹೇಳ್ತೀನಿ. ಕೆಲವೊಬ್ರಿಗೆ ಮೂವ್ ಆನ್ ಆಗೋಕ್ಕಾಗಲ್ಲ, I know, but still if ನಿಮಗೆ ಸ್ವಲ್ಪ ನೀವು ಸ್ವಲ್ಪ ಧೈರ್ಯ ಮಾಡಿಕೊಂಡು okay this is not safe for me ಅಂತ ಅರ್ಥ ಮಾಡಿಕೊಂಡು ಮೂವ್ ಆದರೆ ನನ್ನ ಪ್ರಕಾರ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. Okay, this this is what I am getting energy for you guys. I'm sorry ಕೆಲವೊಬ್ರಿಗೆ ಹರ್ಟ್ ಆಗಿರ್ಬೋದು, but this was the reading for pile two. Thank you. And if you want personal personal reading, ನಿಮ್ಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ನೀವು ಪೇ ಮಾಡಬೇಕಾಗತ್ತೆ and it's not free. So readings book ಮಾಡ್ಕೋಬಹುದು. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಅಲ್ಲಿ ನೀವು ವಾಟ್ಸಪ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. Thank you and see you in the next video.